ನಮಸ್ಕಾರ, RK academy Kannada. First time ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಫ್ರೀಯಾಗಿ ನೋಟಿಫಿಕೇಶನ್ ಅನ್ನು ಪಡೆಯಿರಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ಇವತ್ತು ನಾನು cow shed ಸಬ್ಸಿಡಿ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ತಮ್ಮನೇಲೇ ನೋಡಿ ಅರ್ಥ ಆಗಿರುತ್ತೆ ಯಾವ ರೀತಿ ಕೌ ಶೆಡ್ಡಲ್ಲಿ ಹಣ ಯಾವ ರೀತಿ ತಗೊಳ್ಳೋದು, ಇದೆಲ್ಲ ಪ್ರೊಸೆಸ್ ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೆ ವಿಡಿಯೋನ ಸ್ಕಿಪ್ ಮಾಡ್ದಲೇ ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡ್ತೀನಿ. ಸರ್ಕಾರದಿಂದ ಹಸು ಕೊಟ್ಟಿಗೆಗೆ ನಿರ್ಮಾಣಕ್ಕೆ 57,000 ರೂಪಾಯಿ ಅಂದರೆ ಸಹಾಯಧನಕ್ಕೆ ಪಡೆಯುವುದು ಹೇಗೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಮುಂದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಂಗಳೂರು ಗ್ರಾಮೀಣ ಭಾಗದ ರೈತರ ಜೀವನದಲ್ಲಿ ಹಸು ಸಾಕಾಣಿಕೆಯು ಆರ್ಥಿಕ ಭದ್ರತೆಯ ಮೂಲವಾಗಿದ್ದರೂ ಕೊಟ್ಟಿಗೆ ನಿರ್ಮಾಣದ ಖರ್ಚಾಗುತ್ತದೆ ತೊಡಗಬೇಕಾಗುತ್ತದೆ. ಇದಕ್ಕೆ ರಾಜ್ಯ ಸರ್ಕಾರದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ 57,000 ಸಬ್ಸಿಡಿ ಒದಗಿಸಿ ರೈತರಿಗೆ ಬೂಸ್ಟ್ ನೀಡಿದ್ದು, 2-3 ಹಸುಗಳನ್ನು ಸಾಕಿಸುವ ಕುಟುಂಬಗಳಿಗೆ ದೊಡ್ಡ ರಿಲೀಫ್. ಅಂದರೆ ಇದು ಹಸುಗಳಿಗೆ ಮೋಟಿವೇಶನ್ ಕೊಡ್ತಾನೆ, ಹಸು ಸಾಕಾಣಿಕೆ ಮೋಟಿವೇಶನ್ ಅಂತಲೇ ಹೇಳ್ಬೋದು. ನೀವು ಹಸು ಸಾಕಾಣಿಕೆ cow shed ಇದು ಶೆಡ್ನ ನಿರ್ಮಾಣ ಮಾಡೋಕ್ಕೆ ಇದು ಸಬ್ಸಿಡಿ ರೂಪದಲ್ಲಿ ನಿಮಗೆ ಕೊಡ್ತಾ ಇದೆ, ಮೋಟಿವೇಶನ್ ಅಂತಲೇ ಹೇಳ್ಬೋದು. ಡಿಸೆಂಬರ್ 26, 2025ರಂದು ನಾವು ಇದ್ದೀವಿ ನಮ್ಮ ನೆರೆಯು ಕ್ರಿಯಾ MGNREGA ಕ್ರಿಯಾ ಯೋಜನೆಯ ಮೂಲಕ ಗ್ರಾಮ ಪಂಚಾಯಿತಿಗಳು ಸಹಾಯಕ ನೀಡುತ್ತವೆ. ಅಂದರೆ ಗ್ರಾಮ ಪಂಚಾಯಿತಿ ಕಡೆಯಿಂದ ನೀವು ಮಾಡಿಸ್ಕೋಬೇಕಾಗುತ್ತೆ. ಇದರಿಂದ ಸಣ್ಣ ರೈತರು ದಿನನಿತ್ಯದ ಖರ್ಚುಗಳನ್ನು ಸುಗಮಗೊಳಿಸಬಹುದು. ಈ ಯೋಜನೆಯು 2025ರಲ್ಲಿ 50,000ಕ್ಕೂ ಹೆಚ್ಚು ರೈತರಿಂದ ತಲುಪಿದ್ದು, ಹಾಲು ಉತ್ಪಾದನೆಯು 20% ಹೆಚ್ಚಿಸಿದೆ. ಅಂದರೆ ಹಾಲು ಉತ್ಪಾದನೆಗೆ ಹೆಚ್ಚಿಸಲು ಈಗ ಹಾಲು ಬೇಕೇ ಬೇಕಾಗುತ್ತೆ, ರೈತರಿಗೆ ಮೋಟಿವೇಶನ್ ಅಂತಲೇ ಹೇಳ್ಬೋದು ಇದು ಹಸು ಸಾಕಾಣಿಕೆಗೆ. ಈ ಬರಹದಲ್ಲಿ ಯೋಜನೆಯ ಮಹತ್ವ, ಅರ್ಹತೆ, ನಿಯಮಗಳು, ಸಬ್ಸಿಡಿ ವಿವರ, ದಾಖಲೆಗಳು, ಅರ್ಜಿ ಹಂತಗಳು, GPS photo ಅಗತ್ಯ ಮತ್ತು ರೈತರ ಉಪಯುಕ್ತ ಸಲಹೆಗಳನ್ನು ಸರಳವಾಗಿ ತಿಳಿಯಲಾಗಿದ್ದು, ಇದು ನಿಮ್ಮ ಅಥವಾ ನಿಮ್ಮ ಕುಟುಂಬದ ಬೆಳೆಗಾರರಿಗೆ ಸಾಕಾಣಿಕೆ ಯೋಜನೆಗೆ ಮಾರ್ಗಸೂಚಿಯಾಗುತ್ತದೆ. ಅಂದರೆ GPS ಮಾಡ್ತಾರೆ. ನೀವು ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು cow shed ನಿರ್ಮಾಣ ಮಾಡ್ತೀವಿ ಅಂತ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದು ಅವಾಗ ಯಾವುದು GPS ಮಾಡೋಕ್ಕೆ ಬಂದು GPS ಮಾಡಿಕೊಂಡು ಹೋಗ್ತಾರೆ.
ಅಂದರೆ ಫೋಟೋ ತಗೋಬೇಕಾಗುತ್ತೆ. ನೀವು cow shed ನಿರ್ಮಾಣ ಮಾಡ್ತಿರೋದು ಈ ಥರ ಇದು ಎಲ್ಲ ಫೋಟೋ ಎಲ್ಲನೂ ಅಪ್ಲೋಡ್ ಕೊಡಬೇಕಾಗುತ್ತೆ ನೀವು ಪ್ರೂಫಿಗೋಸ್ಕರ. ನರೇಗಾ ಯೋಜನೆಯಡಿ ಹಸು ಕೊಟ್ಟಿಗೆಗೆ ಸಬ್ಸಿಡಿ. ಗ್ರಾಮೀಣ ರೈತರಿಗೆ ಆರ್ಥಿಕ ಸ್ಥಿರತೆಗೆ 57,000 ನೆರವು, 57,000 ನೆರವು 50,000 ರೈತರಿಗೆ ತಲುಪಿದೆ. ಅಂದರೆ 57,000 ರೂಪಾಯಿ ನೆರವು ಕೊಟ್ಟು 50,000 ಜನ ಇದನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತಾ, ನರೇಗಾ ಯೋಜನೆಯು ಗ್ರಾಮೀಣ ರೈತರಿಗೆ 100 ದಿನಗಳಲ್ಲಿ ಉದ್ಯೋಗ ಖಾತರಿ ನೀಡುವ ಜೊತೆಗೆ ಹಸು, ಎಮ್ಮೆ ಸಾಕಾಣಿಕೆಯಂತಹ ಕೃಷಿ ಸಂಬಂಧಿತ ಕಾರ್ಯಗಳಿಗೆ ಸಬ್ಸಿಡಿ ಒದಗಿಸುತ್ತದೆ. ಇದರ ಮೂಲಕ 2-3 ಹಸುಗಳನ್ನು ಸಾಕಿಸುವ ಸಣ್ಣ ರೈತರು ದಿನನಿತ್ಯದ ಖರ್ಚುಗಳನ್ನು ಸುಗಮಗೊಳಿಸಬಹುದು ಮತ್ತು ಹಾಲು ಉತ್ಪಾದನೆಯಿಂದ ತಿಂಗಳಿಗೆ 5,000ದಿಂದ 10,000 ಹೆಚ್ಚು ಆದಾಯವನ್ನು ಸಾಧಿಸಬಹುದು. ನೋಡಿ, ಇದು ಹಾಲು ಉತ್ಪಾದನೆಗೆ ಇದಾಗಿದೆ. ನೋಡಿ, ಮುಂದೆ ನೋಡೋಣ. 2025ರಲ್ಲಿ 50,000ಕ್ಕೂ ಹೆಚ್ಚು ರೈತರು ಲಾಭ ಪಡೆದಿದ್ದು, ಕೊಟ್ಟಿಗೆ ನಿರ್ಮಾಣದಿಂದ ಹಸುಗಳ ಆರೋಗ್ಯ ಸುಧಾರಣೆಯಾಗಿ ಹಾಲು ಉತ್ಪಾದನೆ 20% ಹೆಚ್ಚಾಗಿದೆ. ಗ್ರಾಮ ಪಂಚಾಯಿತಿಗಳ ಮೂಲಕ ನಡೆಯುವ ಈ ಯೋಜನೆಯು ಕೂಲಿ 10,556 ರೂಪಾಯಿ ಮತ್ತು ಸಾಮಗ್ರಿ ವೆಚ್ಚ 46,644 ಸೇರಿದಂತೆ ಒಟ್ಟು 57,000 ನೀಡುತ್ತದೆ. ಅಂದರೆ ಇದೆಲ್ಲ ಅಂದಾಜು ವೆಚ್ಚ, ಅಂದಾಜು ಅವರು ಸರ್ಕಾರದಿಂದ ಅಂದಾಜು ಮಾಡಿ ಇಷ್ಟು ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಕ್ರಿಯಾ ಯೋಜನೆಯಲ್ಲಿ ಹೆಸರು ಸೇರಿಸಿದರೆ ಮಾತ್ರ ಅನುಮೋದನೆ ಸಾಧ್ಯ. ಇದರ ಮೂಲಕ ಗ್ರಾಮೀಣ ಆರ್ಥಿಕತೆಗೆ ಚಾಲನೆ ನೀಡಿ ರೈತರಿಗೆ ಸ್ವಾವಲಂಬನೆಯನ್ನು ಬಲಪಡಿಸುತ್ತದೆ. ಅರ್ಹತೆ ಏನೇನಿರಬೇಕು ಅಂದರೆ, ಅರ್ಹತೆ ನಿಯಮಗಳು: ಗ್ರಾಮೀಣ ಸಣ್ಣ ರೈತರು, ಜಾಬ್ ಕಾರ್ಡ್ ಹೊಂದಿರುವವರು. ಅಂದರೆ ಜಾಬ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ. 100 ದಿನಗಳ ಉದ್ಯೋಗಾವಕಾಶ ಜಾಬ್ ಕಾರ್ಡು ಗ್ರಾಮ ಪಂಚಾಯತಿಯಲ್ಲಿ ಕೊಡ್ತಾರೆ. ನೀವು ನೋಡಿ, ಜಾಬ್ ಕಾರ್ಡ್ಗೆ ಅಪ್ಲೈ ಮಾಡಿ ನೀವು ಜಾಬ್ ಕಾರ್ಡ್ ತಗೋಬೇಕಾಗುತ್ತೆ. ನರೇಗಾ ಯೋಜನೆ ಅಡಿಯಲ್ಲಿ ಹಸು ಕೊಟ್ಟಿಗೆ ಸಬ್ಸಿಡಿ ಅರ್ಜಿ ಸಲ್ಲಿಸುವ ಕೆಲವು ಸರಳ ನಿಯಮಗಳಿವೆ. ಇದು ಗ್ರಾಮೀಣ ರೈತರಿಗೆ ಸುಲಭವಾಗಿ ತಲುಪುತ್ತದೆ. ಅಂದರೆ ನೋಡಿ, ನರೇಗಾ ಯೋಜನೆ ಅಡಿಯಲ್ಲಿ ಇದು ನೀವು ಜಾಬ್ ಕಾರ್ಡ್ ಅಪ್ಲೈ ಮಾಡಿರ್ತೀರ, ಅದ್ರದ್ದು ಅಪ್ಲೈ ಮಾಡಿದವ್ರು ಮಾತ್ರ ಇದು ಅನ್ವಯಿಸುತ್ತೆ ಅಂತ ಹೇಳ್ಬೋದು. ನಿವಾಸ: ಗ್ರಾಮೀಣ ಭಾಗದ ಕಾಯಂ ನಿವಾಸಿಯಾಗಿರ್ಬೇಕು. ಅಂದರೆ ವಾಸಸ್ಥಳ ದೃಢೀಕರಣ ಪತ್ರ ಅಂತ ಇರುತ್ತೆ ನೋಡಿ, ಅದು ವಾಸಸ್ಥಳ ಅಂದರೆ ಕಾಯಂ ನಿವಾಸಿಯಾಗಿರ್ಬೇಕು, ಕರ್ನಾಟಕದವರಾಗಿರ್ಬೇಕು. ರೈತರ ಸ್ಥಿತಿ: ಸಣ್ಣ ಮತ್ತು ಅತಿ ಸಣ್ಣ ರೈತರು, ಹಸು ಎಮ್ಮೆ ಸಾಕಾಣಿಕೆ ಮಾಡುವವರು, ಹೊಸ ಅಥವಾ ಇರುವವರು, ಅಂದರೆ ಹೊಸ್ದಾಗಿ ಸಾಕಿರೋರ್ಗೂ ಆಗುತ್ತೆ. ಜಾಬ್ ಕಾರ್ಡ್ ಇರಬೇಕು. MGNREGA job card ಹೊಂದಿರಬೇಕು. 100 ದಿನಗಳ ಉದ್ಯೋಗ ಖಾತರಿ. ಆಮೇಲೆ ಈ ಥರ ಕುಟುಂಬಗಳಲ್ಲಿ 1, 1 5 ಹಸುಗಳನ್ನು ಸಾಕಾಣಿಕೆಯಲ್ಲಿರಬೇಕು, ಅಂದರೆ 1ರಿಂದ 5. ಮತ್ತು ನಿವೇಶನದಲ್ಲಿ ಸ್ಥಳ ಇರಬೇಕು, ಅಂದರೆ ಕಟ್ಟೋಕ್ಕೆ ಕೊಟ್ಟಿಗೆ ಇದು ಮಾಡೋ ಶೆಡ್ ನಿರ್ಮಾಣಕ್ಕೆ ಸ್ಥಳ ಇರಬೇಕು, ಅದೊಂದು ಮುಖ್ಯ ಆಗುತ್ತೆ. ಈ ನಿಯಮಗಳು ಸರಳವಾಗಿದ್ದು 2025ರಲ್ಲಿ 50,000ಕ್ಕೂ ಹೆಚ್ಚು ರೈತರು ಲಾಭ ಪಡೆದಿದ್ದಾರೆ ಮತ್ತು SC, ST, OBC ರೈತರಿಗೆ ಹೆಚ್ಚುವರಿ ಆದ್ಯತೆ ಲಭ್ಯ. OBC, SC, ST ಅವರಿಗೆ ಹೆಚ್ಚುವರಿ ಆದ್ಯತೆ ಲಭ್ಯ ಇದೆ. ಸಬ್ಸಿಡಿ ವಿವರಗಳು: 57,000 ಒಟ್ಟು ನೆರವು, ಕೂಲಿ 10,500, ಅದೇ ಅಂದಾಜು ವೆಚ್ಚ 10,556 ಮತ್ತು ಸಾಮಗ್ರಿ 40,644. ಹಂತ ಹಂತ ಹಂತದ ವರ್ಗಾವಣೆ. ನರೇಗಾ ಯೋಜನೆಯಡಿ ಹಸು ಕೊಟ್ಟಿಗೆ ನಿರ್ಮಾಣಕ್ಕೆ ಒಟ್ಟು 57,000 ಸಬ್ಸಿಡಿ ಲಾಭವಾಗಿ ಹಂತ ಹಂತವಾದ ವರ್ಗಾವಣೆಯೊಂದಿಗೆ ಕೂಲಿ ವೆಚ್ಚ ಅದು ಇದೆಲ್ಲ ಮಾಮೂಲಿ ಇದೆ. ಸರ್ವೆ ಮಾಮೂಲಿ ಹೇಳಿದ್ನಲ್ಲ ಅದೇ. 10, 100, 150 ಚದುರ ಅಡಿ ಕೊಟ್ಟಿಗೆಗೆ ಸೂಕ್ತವಾದ ನಿರ್ಮಾಣ ಪೂರ್ಣಗೊಂಡ ನಂತರ ನೋಡಿ ಇಷ್ಟು ಚದರ ಇರಬೇಕು, 100ರಿಂದ 150. ನಂತರ ಖಾತೆಗೆ ಜಮಾವಾಗುತ್ತದೆ. 2025ರಲ್ಲಿ 50,000 ಕೊಟ್ಟಿಗೆಗಳು ನಿರ್ಮಾಣಗೊಂಡಿದ್ದು ಹಸು ಆರೋಗ್ಯ ಸುಧಾರಣೆಯಾಗಿ ಹಾಲು ಉತ್ಪಾದನೆ 20% ಹೆಚ್ಚಾಗಿದೆ. ಅಂದರೆ ಹಸು ಆರೋಗ್ಯ ನೀವು ಹೊರಗಡೆ ಕಟ್ಟೋದಿರ್ಬೋದು, ಅದರಿಂದ ಶೆಡ್ ನಿರ್ಮಾಣಕ್ಕೆ ನಿಮಗೆ ಮೋಟಿವೇಶನ್ ಕೊಡ್ತಿದ್ದಾರೆ. ಅಗತ್ಯ ದಾಖಲೆಗಳು: ಜಾಬ್ ಕಾರ್ಡ್ನಿಂದ ಆಧಾರ್ ಕಾರ್ಡ್ವರೆಗೆ GPS card, GPS photo ಕಡ್ಡಾಯ. ಅಂದರೆ GPS ಮುಖಾಂತರ ಈಗ ಕೆಲವು ಫೋಟೋಗಳಲ್ಲಿ ಫೋಟೋ ತೆಗೆದ್ರೆ ಅದರಲ್ಲಿ ಲೊಕೇಶನ್ ಮೆನ್ಷನ್ ಆಗಿರುತ್ತೆ, ಆ ಥರ ಫೋಟೋಗಳನ್ನು ತೆಗಿಬೇಕಾಗುತ್ತೆ, ಲೊಕೇಶನ್ ವಿತ್ ಫೋಟೋ. ಅದು ನಿಮ್ಗೆ ಗೊತ್ತಿರುತ್ತೆ. GPS ಅದು ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿದಾಗ ಮಾತ್ರ ಲಿಂಕ್ ಅಂತ ಅದನ್ನ ಲಿಂಕ್ ಕಳಿಸ್ತೀನಿ ಬೇಕು ಅಂದರೆ. ಅದು ಆ್ಯಪ್ದ ಅರ್ಜಿ ಸಲ್ಲಿಕೆಗೆ ದಾಖಲೆಗಳು ಸಿದ್ಧಪಡಿಸಿ ಗ್ರಾಮ ಪಂಚಾಯತಿಯಲ್ಲಿ ಸಲ್ಲಿಸಿ. ಜಾಬ್ ಕಾರ್ಡ್ ಪ್ರತಿ, ಆಧಾರ್ ಕಾರ್ಡು ನೋಡಿ ಅದನ್ನು ಓದ್ಕೊಳ್ಳಿ. ಕೊಟ್ಟಿಗೆ ನಿರ್ಮಾಣ ಜಾಗದ ದಾಖಲೆ, ಬ್ಯಾಂಕ್ ಪಾಸ್ಬುಕ್ ಪ್ರತಿ, ಜಾತಿ ಪ್ರಮಾಣಪತ್ರ, ಪಶು ವಿಜ್ಞಾನದ ಅಧಿಕಾರಿಯ ದೃಢೀಕರಣ ಪತ್ರ, ಅಂದರೆ ಪಶು ವಿಜ್ಞಾನಿಯ ಅಧಿಕಾರ ಪತ್ರ ಬೇಕಾಗುತ್ತೆ, ಅವರು ಇದು ಮಾಡೋಕ್ಕಾಗುತ್ತೆ. GPS card, GPS card ನಿರ್ಮಾಣ ಮುಂಚೆ ಖಾಲಿ ಜಾಗ ಮಧ್ಯೆ ಕೆಲಸ ಮತ್ತು ಕೆಲಸ ಪೂರ್ಣಗೊಂಡ ಕೊಟ್ಟಿಗೆ ಇಲ್ಲದಿದ್ದರೆ ಸಬ್ಸಿಡಿ ಜಮಾ ಆಗುವುದಿಲ್ಲ. ಅಂದರೆ ಫೋಟೋಗಳನ್ನ ಇದು ಮಾಡಬೇಕು, ಖಾಲಿ ಜಾಗ ಅವೆಲ್ಲನೂ ಮೆನ್ಷನ್ ಮಾಡಿಕೊಂಡು.
ಈ ನನ್ನ ಮಗ ಬೇರೆ ಬಂದ ಹೋಗ್. ಗ್ರಾಮ ಪಂಚಾಯತಿಯಲ್ಲಿ ಆಫ್ಲೈನ್ ಮೇ ಜೂನ್ನಲ್ಲಿ ಸಲ್ಲಿಸಿ ಅಕ್ಟೋಬರ್ ನಂತರ ಅನುಮೋದನೆ. ಅಂದರೆ ಮೇ ಜೂನ್ವರೆಗೆ ಇದಾಗುತ್ತೆ, 3 ತಿಂಗಳು ಇದು ಇರುತ್ತೆ. ನರೇಗಾ ಯೋಜನೆಯಡಿ ಕೊಟ್ಟಿಗೆ ಸಬ್ಸಿಡಿಗೆ ಅರ್ಜಿ ಸಂಪೂರ್ಣ ಆಫ್ಲೈನ್ ಗ್ರಾಮ ಪಂಚಾಯತಿ ಮೂಲಕ ಮೇ ಜೂನ್ನಲ್ಲಿ ಸಲ್ಲಿಸಿ ಅಕ್ಟೋಬರ್ ನಂತರ ಅನುಮೋದನೆ, ಏಪ್ರಿಲ್ನಲ್ಲಿ ನಿರ್ಮಾಣ ಆರಂಭ. ನೋಡಿ, 2025ರಲ್ಲಿ ಇದು ಇವಾಗ ಅಪ್ಲೈ ಮಾಡಿದ್ರೇ ಅದು ಮೇ ಜೂನ್ ಏಪ್ರಿಲ್ಗೆ ಇನ್ನು 3 ತಿಂಗಳು ಅಂತರ ಆದಮೇಲೆ ಇದು ಸಿಗುತ್ತೆ ಅಮೌಂಟು. ಹತ್ತಿರದ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಕ್ರಿಯಾ ಯೋಜನೆಯಡಿಯಲ್ಲಿ ಹೆಸರು ಸೇರಿಸಲು ಅರ್ಜಿ ಸಲ್ಲಿಸಿ ದಾಖಲೆಗಳೊಂದಿಗೆ ಸಲ್ಲಿಸಿ ಅಧಿಕಾರಿ ಪರಿಶೀಲನೆ ನಂತರ ಅನುಮೋದನೆ ಪಡೆಯಿರಿ. ನಿರ್ಮಾಣದ ಆರಂಭಿಸಿ 3 ಹಂತದ GPS ಫೋಟೋಗಳನ್ನು ತೆಗೆಸಿ ಸಲ್ಲಿಸಿ. ಅಂದರೆ GPS ಫೋಟೋಗಳನ್ನು ತೆಗಿಬೇಕಾಗುತ್ತೆ. ಕೊಟ್ಟಿಗೆ ಪೂರ್ಣಗೊಂಡ ನಂತರ ಸಬ್ಸಿಡಿ 57,000 ರೂಪಾಯಿ ಜಮೆಯಾಗುತ್ತದೆ, ಅಂದರೆ ಅಕೌಂಟಿಗೆ ಜಮೆಯಾಗುತ್ತದೆ. ಅರ್ಜಿ ಉಚಿತವಾಗಿದ್ದು 2025ರಲ್ಲಿ 50,000 ಅರ್ಜಿಗಳು ಸಲ್ಲಿಕೆಯಾಗಿದೆ, 85% ಮಂಜೂರಾಗಿದೆ. ರೈತರಿಗೆ ಸಲಹೆಗಳು: ಮೇ ಜೂನ್ನಲ್ಲಿ ಅರ್ಜಿ ಸಲ್ಲಿಸಿ, GPS photo ಕಡ್ಡಾಯ, ಹೆಲ್ಪ್ಲೈನ್ ಬಳಸಿ, ಅರ್ಜಿ ಅವಧಿ ಸದುಪಯೋಗಪಡಿಸಿ, ದಾಖಲೆಗಳನ್ನು ಮುಂಗಾರು ಸಿದ್ಧಪಡಿಸಿ ಮತ್ತು ಕ್ರಿಯಾ ಯೋಜನೆಯಡಿಯಲ್ಲಿ ಸೇರಿಸಿ, GPS ಫೋಟೋಗಳನ್ನು ಕಡ್ಡಾಯವಾಗಿ ತೆಗೆಸಿ, ದೋಷಕ್ಕೆ 30 ದಿನಗಳಲ್ಲಿ ನಿವಾರಣೆ ಸಲ್ಲಿಸಿ. ಹೆಲ್ಪ್ಲೈನ್ ನಂಬರ್ನ ಕೊಟ್ಟಿರ್ತೀನಿ ನಿಮಗೆ ನೋಡಿ, ಅದು ಹೆಲ್ಪ್ಲೈನ್ ನಂಬರು 1800-425-8666ಗೆ ಕರೆ ಮಾಡಿ ಸಹಾಯ ಪಡೆಯಿರಿ. ನೋಡಿ, ಇದು ಏನಾರ ನಿಮ್ಗೆ ಏನಾರು ಪ್ರಾಬ್ಲಮ್ ಆಯಿತು, ಏನಾರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಹೆಲ್ಪ್ಲೈನು ಕೊಟ್ಟಿರ್ತೀವಿ, ಇದನ್ನು ಯೂಸ್ ಮಾಡಿಕೊಂಡು ನೀವು ಇದು ಮಾಡ್ಬೋದು. ಹಸು ಆರೋಗ್ಯಕ್ಕೆ ಒತ್ತು ನೀಡಿ ಹಾಲು ಉತ್ಪಾದನೆಯನ್ನು ಹೆಚ್ಚಿಸಿ ಲಾಭ ಪಡೆಯಿರಿ. ಈ ಯೋಜನೆಯಡಿಯು ರೈತರ ಸ್ವಾವಲಂಬನೆಯ ಮೂಲ. ನರೇಗಾ ಯೋಜನೆಯಡಿಯ 57,000 ಸಬ್ಸಿಡಿ ನಿಮ್ಮ ಸಾಕಾಣಿಕೆ ಬೂಸ್ಟ್. ಅರ್ಜಿ ಸಲ್ಲಿಸಿ ಲಾಭ ಪಡೆಯಿರಿ. ಈ ಮಾಹಿತಿ ಸಹಾಯಕವಾದರೆ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಒಂದು ಶೇರಿಗೆ ಯಾರಾದರೂ 57,000 ಗಳಿಸಬಹುದು. Thank you for watching. Thank you.